ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿಗೊಳಿಸಿದೆ. ಆ ಒಂದು ಯೋಜನೆಗಳ ಕುರಿತು ಇದೀಗ ಸಾಕಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಹೋಗಿದ್ದೇನೆ. ಇವತ್ತು ಹದಿನೆಂಟು ವರ್ಷ ಪೂರ್ಣಗೊಂಡಂತಹ ಭಾಗ್ಯಲಕ್ಷ್ಮಿ ಯೋಜನೆ ಕುರಿತು ಮಾಹಿತಿಯನ್ನ ನೀಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಯನ್ನ ನೀವು ಪಡೆಯಬಹುದಾಗಿದೆ. ಈಗಾಗಲೇ ಆ ಭಾಗ್ಯಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಗುಡ್‌ನ್ಯೂಸ್ ಅನ್ನ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೀಡಿರುವಂತದ್ದು. ಪ್ರತಿಯೊಬ್ಬರ ಖಾತೆಗೆ ಅಂದ್ರೆ ಭಾಗ್ಯಲಕ್ಷ್ಮಿ ಫಲಾನುಭವಿಗಳ ಖಾತೆಗೆ ಹಣ ಜಮವಾಗಿರುವಂತಹ ಕುರಿತು ಇವತ್ತು ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತೇನೆ. ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂತಹ ಬಿ ಎಸ್ ಯಡಿಯೂರಪ್ಪ ಅವರು ಜಾರಿಗೆ ತಂದಂತಹ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಗೆ ಸಂಬಂಧಿಸಿದಂತಹ ಒಂದು ಗುಡ್‌ನ್ಯೂಸ್ ಇದಾಗಿದೆ. ಏಕೆಂದ್ರೆ ಹದಿನೆಂಟು ವರ್ಷ ತುಂಬಿದ್ದು ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಆ ಫಲಾನುಭವಿಗಳಿಗೆ ಒಂದು ಮೊತ್ತವನ್ನ ಮಂಜೂರು ಮಾಡಲಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಇಲಾಖೆಯ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ರಾಜ್ಯ ಯೋಜನೆಯ ವ್ಯಾಪ್ತಿಯಲ್ಲಿ ಬರುವಂತಹ ಭಾಗ್ಯಲಕ್ಷ್ಮಿ ಯೋಜನೆಯಡಿ ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ನೋಂದಣಿಯಾಗಿತ್ತು. ಅಂತಹ ಫಲಾನುಭವಿಗಳಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡಿರುವುದರಿಂದ ಏನು ಎಲ್ ಐ ಸಿ ಇಂದ ಪರಿಪಕ್ವ ಮೊತ್ತ ಮಂಜೂರಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೀಡಿರುವಂತದ್ದು. ಒಟ್ಟು ಒಂದು ಲಕ್ಷ ರೂಪಾಯಿ ಫಲಾನುಭವಿಗಳಿಗೆ ಸಿಗಲಿದೆ. ಈಗಾಗಲೇ ರಾಜ್ಯದ ಸಾಕಷ್ಟು ಜನ ಆ ಫಲಾನುಭವಿಗಳು ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ನ ಒಂದು ಫಲಾನುಭವಿಗಳಾಗಿರ್ತಾರೆ. ಹೆಣ್ಣು ಮಕ್ಕಳ ಒಂದು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇತರೆ ಸಾಕಷ್ಟು ವಿಚಾರಗಳಿಗೆ ಒಂದು ಮುಖ್ಯವಾಗಿ ಈ ಒಂದು ಹಣ ನೆರವಾಗುತ್ತೆ ಎನ್ನುವಂತ ಒಂದು ಉದ್ದೇಶದಿಂದ ಭಾಗ್ಯಲಕ್ಷ್ಮಿ ಯೋಜನೆಯ ಒಂದನ್ನ ಜಾರಿಗೆಗೊಳಿಸಿರುವಂತದ್ದು. ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಸಾಕಷ್ಟು ಒಂದು ಮಾಹಿತಿಯನ್ನ ನಾನಿವತ್ತು ನಿಮಗೆ ಕೊಡ್ತಾ ಹೋಗ್ತೇನೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ಕನಸಿನ ಯೋಜನೆ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ. ಅಂದ್ರೆ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ ಮೆಚುರಿಟಿ ಆಗಿರುವಂತಹ ಫಲಾನುಭವಿಗಳಿಗೆ ಒಂದು ಗುಡ್‌ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಫಲಾನುಭವಿಗಳಿಗೆ ಪ್ರೋತ್ಸಾಹಧನ ಮಂಜೂರಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೀಡಿದೆ. ಅಂದ್ರೆ ಈಗಾಗ್ಲೇ ಈ ಹಿಂದೆ ಹೆಣ್ಣು ಮಕ್ಕಳ ಒಂದು ಭ್ರೂಣ ಹತ್ಯೆ ಇರ್ಬೋದು, ಬಾಲ್ಯ ವಿವಾಹ ಪದ್ಧತಿ ಇರ್ಬೋದು, ಹೀಗೆ ಲಿಂಗಾನುಪಾತ ಸರಿದೂಗಿಸುವಂತ ನಿಟ್ಟಿನಲ್ಲಿ ಸಹ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸ, ಒಂದು ಆರೋಗ್ಯ ಗುಣಮಟ್ಟವನ್ನ ಉತ್ತಮಪಡಿಸುವ ನಿಟ್ಟಿನಲ್ಲಿ ಅವರ ಒಂದು ಅಭಿವೃದ್ಧಿಗಾಗಿ ಹದಿನೆಂಟು ವರ್ಷದ ಹಿಂದೆ ಮುಖ್ಯಮಂತ್ರಿಯಾಗಿದ್ದಂತಹ ಬಿ ಎಸ್ ಯಡಿಯೂರಪ್ಪ ಅವರ ನೇತೃತ್ವದ ರಾಜ್ಯ ಸರ್ಕಾರ ಜಾರಿಗೊಳಿಸಿದಂತಹ ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತಾನೆ ಹೇಳ್ಬೋದು. ಅಂದ್ರೆ ಬಿ ಪಿ ಎಲ್ ಕುಟುಂಬದಲ್ಲಿ ಜನಿಸಿದ ಇಬ್ಬರು ಹೆಣ್ಣು ಮಕ್ಕಳಿಗೆ ಈ ಒಂದು ಯೋಜನೆಯ ಸೌಲಭ್ಯವನ್ನ ಪಡಿಬಹುದಾಗಿದೆ ಅನ್ನುವಂತ ಒಂದು ಮಾಹಿತಿ ಇದೆ. ಅಂದ್ರೆ ಈ ಹಿಂದೆಯೂ ಸಹ ಹೇಳಿರುವಂತದ್ದು. ಆದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಜಾರಿಯಾಗಿ ಬರೋಬ್ಬರಿ ಹದಿನೆಂಟು ವರ್ಷ ಕಳೆದರೂ ಫಲಾನುಭವಿಗಳ ಖಾತೆಗೆ ಮಾತ್ರ ಒಂದು ಲಕ್ಷ ರೂಪಾಯಿ ಜಮಾ ಆಗಿರ್ಲಿಲ್ಲ. ಈ ಒಂದು ವಿಚಾರವಾಗಿ ಸಾಕಷ್ಟು ಅಪಸ್ವರ ಅಪಸ್ವರಗಳು ಸಹ ಕೇಳಿ ಬರ್ತಾ ಇತ್ತು ರಾಜ್ಯ ಸರ್ಕಾರದ ವಿಚಾರವಾಗಿ. ಈಗಾಗಲೇ ಗ್ಯಾರಂಟಿ ಯೋಜನೆಗಳ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಮಹಿಳಾ ಮಣಿಗಳು, ಅದಲ್ಲದೆ ವಿಪಕ್ಷಗಳು ಸಹ ತಿರುಗಿ ಬಿದ್ದಿರುವಂತದ್ದು. ಹಾಗಾಗಿ ರಾಜ್ಯ ವ್ಯಾಪ್ತಿಯಲ್ಲಿ ಅಂದ್ರೆ ರಾಜ್ಯದ ಯೋಜನೆಯ ವ್ಯಾಪ್ತಿಯಲ್ಲಿ ಬರುವಂತಹ ಭಾಗ್ಯಲಕ್ಷ್ಮಿ ಯೋಜನೆ ಎರಡ್ ಸಾವಿರದ ಆರರಲ್ಲಿ ಪ್ರಾರಂಭವಾಯಿತು. ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈ ಒಂದು ಯೋಜನೆಗೆ ನೋಡಲ್ ಇಲಾಖೆಯಾಗಿದೆ. ಹಾಗಾಗಿ ಹೆಣ್ಣು ಮಗುವಿನ ಜನನವನ್ನ ಉತ್ತೇಜಿಸಲು ಈಗಾಗಲೇ ನಾನು ಏನ್ ಹೇಳ್ದೆ, ಹೆಣ್ಣು ಭ್ರೂಣ ಹತ್ಯೆಯನ್ನ ಕಡಿಮೆ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಉತ್ತಮವಾದಂತ ಒಂದು ಶಿಕ್ಷಣವನ್ನ ಕೊಡಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನ ಮನಗಂಡು ಈ ಒಂದು ಯೋಜನೆಯನ್ನ ಜಾರಿಗೆಗೊಳಿಸಿರುವಂತದ್ದು. ಹಾಗಾಗಿ ಈ ಒಂದು ಯೋಜನೆ ಪ್ರಾರಂಭಿಸಿದಂತಹ ಒಂದು ಮುಖ್ಯ ಉದ್ದೇಶವೇ ಏನು, ಹೆಣ್ಣು ಭ್ರೂಣ ಹತ್ಯೆಯನ್ನ ಕಡಿಮೆ ಮಾಡಬೇಕು, ಹೆಣ್ಣು ಮಗುವಿನ ಜನನವನ್ನ ಉತ್ತೇಜಿಸಬೇಕು ಅನ್ನುವಂತ ಒಂದು ಪ್ರಮುಖ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಅಂದಿನ ಮುಖ್ಯಮಂತ್ರಿಯಾದಂತಹ ಬಿ ಎಸ್ ಯಡಿಯೂರಪ್ಪನವರು ಜಾರಿಗೆ ತಂದಂತಹ ಒಂದು ಮಹತ್ವದ ಯೋಜನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಸ್ತುತ ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೀಡಿರುವಂತದ್ದು. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಈಗಾಗಲೇ ಪಂಚ ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈಗಾಗಲೇ ಮೂರ್ನಾಲ್ಕು ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅನ್ನುವಂತ ಒಂದು ಮಾಹಿತಿ, ಒಂದು ವಿಚಾರವನ್ನ ರಾಜ್ಯದ ಮಹಿಳೆಯರು ಬಹಿರಂಗವಾಗಿಯೇ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ಈ ಒಂದು ಹಣ ಆ ಬಹುಬೇಗ ನಿಮ್ಮ ಖಾತೆಗೆ ಬರುತ್ತೆ ಅನ್ನುವಂತ ಒಂದು ಗಡುವನ್ನು ಸಹ ನೀಡಿದ್ರು. ಈಗಾಗಲೇ ಹತ್ತು ದಿನಗಳ ಕಾಲ ಗಡುವನ್ನು ಸಹ ನೀಡಿದ್ರು. ಹತ್ತು ದಿನಗಳು ಸಹ ಈಗಾಗಲೇ ಆ ಮುಗಿತಾ ಬಂತು, ಆದ್ರೂ ಸಹ ಇನ್ನೂ ಹಣ ಹಾಕಿಲ್ಲ ಖಾತೆಗೆ ಎನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಬೊಕ್ಕಸ ಬರಿದಾಗಿದೆ ಎನ್ನುವಂತ ಒಂದು ಆರೋಪವನ್ನ ಈಗಾಗಲೇ ವಿಪಕ್ಷಗಳಾದಂತಹ ಬಿಜೆಪಿ ಇರ್ಬೋದು, ಹಾಗೆ ಜೆಡಿಎಸ್ ನಾಯಕರು ಸಹ ಮಾಡ್ತಾ ಬಂದಿದ್ದಾರೆ. ಈ ಒಂದು ಆರೋಪಗಳ ಮಧ್ಯೆ ಏನು ರಾಜ್ಯದ ಬೊಕ್ಕಸ ಬರಿ ಬರಿದಾಗಿದೆ, ಹೀಗಾಗಿ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತಂದ ರಾಜ್ಯ ಸರ್ಕಾರ ಸರಿಯಾಗಿ ಮಹಿಳೆಯರ ಖಾತೆಗೆ ಹಣವನ್ನ ಹಾಕ್ತಾ ಇಲ್ಲ, ಚುನಾವಣೆ ಸಂದರ್ಭ ಬಂದಾಗ ಮಾತ್ರ ಹಾಕಿದ್ದಾರೆ ಎನ್ನುವಂತ ಒಂದು ಆರೋಪವನ್ನ ಈಗಾಗಲೇ ವಿಪಕ್ಷಗಳು ಮಾಡಿರುವಂತದ್ದು. ಇದರ ನಡುವೆ ಈಗಾಗಲೇ ಭಾಗ್ಯಲಕ್ಷ್ಮಿ ಬಾಂಡ್ ಫಲಾನುಭವಿಗಳಿಗೂ ಸಹ ಹಣವನ್ನ ನೀಡಿರ್ಲಿಲ್ಲ. ಯಾಕಂದ್ರೆ ಈ ಒಂದು ಯೋಜನೆ ಜಾರಿಯಾಗಿ ಹದಿನೆಂಟು ವರ್ಷ ಪೂರ್ಣಗೊಂಡಿದೆ. ಆದ್ರೂ ಸಹ ಏನು ಪ ಏನು ಫಲಾನುಭವಿಗಳ ಖಾತೆಗೆ ಒಂದು ಲಕ್ಷ ಹಣ ಬಂದಿಲ್ಲ, ಹದಿನೆಂಟು ವರ್ಷ ಕಳೆದ್ರು ಅನ್ನುವಂತ ಒಂದು ವಿಚಾರ ಏನಿತ್ತು ಅದಕ್ಕೆ ರಾಜ್ಯದ ರಾಜ್ಯ ಸರ್ಕಾರದ ಬೊಕ್ಕಸ ಬರಿಯಾ ಬರಿದಾಗಿದೆ. ಹಾಗಾಗಿ ಏನು ಭಾಗ್ಯಲಕ್ಷ್ಮಿ ಬಾಂಡ್ನ ಒಂದು ಲಕ್ಷ ಹಣ ಸಹ ಬಂದಿಲ್ಲ ಅನ್ನುವಂತ ಒಂದು ವಿಚಾರವನ್ನ ಈಗಾಗಲೇ ಮಾತನಾಡ್ತಾ ಇದ್ರು. ಹೀಗಾಗಿ ಯೋಜನೆಗೆ ಅಂದ್ರೆ ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಏನು ಭಾಗ್ಯಲಕ್ಷ್ಮಿ ಬಾಂಡ್ ವಿಚಾರವಾಗಿಯೂ ಸಹ ಏನು ಏನು ಈ ಒಂದು ಫಲಾನುಭವಿಗಳ ಖಾತೆಗೆ ಹಣ ಹಾಕ್ತೀವಿ ಅನ್ನುವಂತ ಒಂದು ವಿಚಾರ ಈಗಾಗಲೇ ಆ ಬಂದಿರುವಂತದ್ದು. ಅಂದ್ರೆ ಯೋಜನೆ ಜಾರಿಯಾದ ವರ್ಷದಲ್ಲಿ ನೋಂದಾಯಿಸಿದವರಿಗೆ ಪೈಕಿ ಏಪ್ರಿಲ್, ಮೇ, ಜೂನ್ ನಲ್ಲಿ ಹದಿನೆಂಟು ವರ್ಷ ಪೂರ್ಣಗೊಂಡಂತಹ ಹೆಣ್ಣು ಮಕ್ಕಳಿಗೆ ಈ ಒಂದು ಹಣ ಪಡೆಯಲು ಅರ್ಹರಾಗಿರ್ತಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿದೆ. ಇದೀಗ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಒಂದು ಗುಡ್‌ನ್ಯೂಸ್ ಅಲ್ಲಿ ಫಲಾನುಭವಿಗಳ ಮಕ್ಕಳಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡಿರುವುದರಿಂದ ಎಲ್ I ಸಿಯಿಂದ ಪರಿಪಕ್ವ ಮೊತ್ತವನ್ನ ಮಂಜೂರಾಗಿದೆ. ಈ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ಸಿಗಲಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೀಡಿರುವಂತದ್ದು. ಈ ಒಂದು ಯೋಜನೆಯಲ್ಲಿ ರಾಜ್ಯದಲ್ಲಿ ಒಟ್ಟು ಮೂವತ್ತ್ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಏನು bhagyalaxmi ಫಲಾನುಭವಿಗಳಿಗೆ ಹೆಣ್ಣು ಮಕ್ಕಳಿದ್ದಾರೆ. ಈ ಒಂದು ಫಲಾನುಭವ ಈ ಒಂದು ಯೋಜನೆಯ ಒಂದು ಆ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳುವಂತ ಮಹಿಳೆಯರಿದ್ದಾರೆ ಎನ್ನುವಂತ ಒಂದು ಮಾಹಿತಿ ಈಗಾಗಲೇ ಲಭ್ಯವಾಗಿರುವಂತದ್ದು. ಏನಿದು ಯೋಜನೆ ಅನ್ನುವಂಥದ್ದನ್ನು ಸಹ ನಾವು ನೋಡೋದಾದ್ರೆ, ಈ ಒಂದು ಯೋಜನೆ ಪ್ರಮುಖವಾಗಿ ಬಾಲಕಿಯರ ಹೆಸರಿನಲ್ಲಿ ಏನು ಏನು ಹುಟ್ಟಿದಂತ ಒಂದು ಮಗುವಿನ ಹೆಸರಿನಲ್ಲಿ ಜೀವ ವಿಮಾ ನಿಗಮ ಅಂದ್ರೆ ಎಲ್ I ಸಿಯಲ್ಲಿ ನಿಶ್ಚಿತ ಠೇವಣಿ ಇಟ್ಟು ಮಗುವಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡ ನಂತರ ಬಡ್ಡಿ ಸಹಿತ ಹಣ ನೀಡುವ ಒಂದು ಗುರಿ ಇದಾಗಿದೆ ಅಂತಾನೆ ಹೇಳ್ಬೋದು. ಪ್ರಾರಂಭದಲ್ಲಿ bhagyalaxmi ಯೋಜನೆಯನ್ನ ಎಲ್ I C ನಿರ್ವಹಿಸಿದ್ದು ಎರಡ್ ಸಾವಿರದ ಇಪ್ಪತ್ತರಿಂದ ಇತ್ತೀಚೆಗೆ ಠೇವಣಿ ಮೊತ್ತವನ್ನ ಅಂಚೆ ಇಲಾಖೆ ವರ್ಗಾಯಿಸಲಾಗಿದೆ. ಆಯಾ ತಿಂಗಳು ಹದಿನೆಂಟು ವರ್ಷ ಪೂರ್ಣಗೊಳ್ಳುವ ಅರ್ಹ ಫಲಾನುಭವಿಗಳಿಗೆ ಹಣ ವಿತರಿಸುವ ಒಂದು ಆ ಕಾರ್ಯ ಮುಂಬರುವಂತಹ ಪ್ರತಿ ತಿಂಗಳು ನಡೆಯ ನಡೆಯಲಿದ್ದು, ಇದಕ್ಕೆ ಫಲಾನುಭವಿಗಳಿಂದ ಅಗತ್ಯ ದಾಖಲೆಗಳನ್ನ ಪಡೆಯಲಾಗುತ್ತದೆ ಎನ್ನುವಂತ ಒಂದು ಮಾಹಿತಿ ಸಹ ಲಭ್ಯವಾಗಿದೆ. ಅದೇ ಅಲ್ಲದೆ ಏನು bhagyalaxmi ಯೋಜನೆಯನ್ನು ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಒಂದರಿಂದ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ವಿಲೀನಗೊಳಿಸಲಿದ್ದು ನಾನಾ ಬದಲಾವಣೆಗಳಾಗಿದೆ. ಇದಕ್ಕೆ ಸಂಬಂಧಿಸಿದಂತ ಒಂದು ಮಾಹಿತಿಯನ್ನು ಸಹ ನಾನು ಹೇಳ್ತಾ ಹೋಗ್ತೇನೆ. ಅಂದ್ರೆ ಈ ಒಂದು ಯೋಜನೆ ಏನು ಮೆಚುರಿಟಿ ಮೊತ್ತವನ್ನ ಕ್ಲೈಮ್ ಮಾಡುವುದು ಹೇಗೆ ಅನ್ನೋದು ಸಹ ನೀವು ಕೇಳ್ಬೋದು. ಆ ಒಂದು ಯುವತಿಗೆ ಅಂದ್ರೆ ಹುಟ್ಟಿದಂತ ಒಂದು ಮಗುವಿಗೆ ಏನು bhagyalaxmi ಬಾಂಡನ್ನ ಮಾಡಿಸಿರ್ತೀವಿ, ಆ ಒಂದು ಮಗುವಿಗೆ ಅಂದ್ರೆ ಯುವತಿಗೆ ಹದಿನೆಂಟು ವರ್ಷ ವಯಸ್ಸು ಪೂರೈಸಿರ್ಬೇಕು. ಹುಡುಗಿಯ ಕನಿಷ್ಠ ವಿದ್ಯಾರ್ಹತೆ ಕನಿಷ್ಠ ಪಕ್ಷ ಎಂಟನೇ ತರಗತಿ ಓದಿರ್ಲೇಬೇಕು ಅನ್ನುವಂತ ಒಂದು ಅಹ್ ಮಾಹಿತಿಯನ್ನ ನೀಡಿರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಅಂದ್ರೆ ಈ ಒಂದು ಹಕ್ಕು ಪಡೆಯುವ ಸಮಯದಲ್ಲಿ ಹುಡುಗಿ ಮದುವೆ ಆಗಿರಬಾರ್ದು. ಹದಿನೆಂಟು ವರ್ಷ ತುಂಬಿದಾಗ ಆ ಒಂದು ಒಂದು ಲಕ್ಷ ರೂಪಾಯಿ bhagyalaxmi ಬಾಂಡ್ ಬರ್ಬೇಕು ಅಂದ್ರೆ ಆ ಹುಡುಗಿಗೆ ಈ ಒಂದು ಹಕ್ಕು ಪಡಿಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಮದುವೆ ಆಗಿರಬಾರ್ದು ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಅಂದ್ರೆ ಕರ್ನಾಟಕದಲ್ಲಿ bhagyalaxmi ಯೋಜನೆಗೆ ಪ್ರತಿಯೊಂದು ಮನೆಯಲ್ಲೂ ಸಹ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಆರ್ಥಿಕ ನೆರವನ್ನ ನೀಡಲಾಗುತ್ತೆ ಎನ್ನುವಂಥದ್ದು ಸಹ ಸರ್ಕಾರ ಕೊಟ್ಟಿರುವಂತಹ ಮಾಹಿತಿ. ಇದಿಷ್ಟು bhagyalaxmi ಯೋಜನೆಯ ಒಂದು ಮೆಚುರಿಟಿ ಮೊತ್ತವನ್ನ ಎಲ್ I ಸಿಯಲ್ಲಿ ಅರ್ಜಿ ಸಲ್ಲಿಸುವ ಮೂಲಕ ಯಾವ ರೀತಿಯಾಗಿ ಪಡಿಬೇಕು ಅನ್ನುವಂತ ಒಂದು ಮಾಹಿತಿಯನ್ನು ಸಹ ನಾನು ಮುಂದಿನ ವಿಡಿಯೋದಲ್ಲಿ ಆ ಕೊಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಯಾರಿಗೆಲ್ಲ ನಮ್ಮ Digital Astra ಚಾನಲ್ ಸಾಕಷ್ಟು ಉಪಯುಕ್ತವಾಗಿದೆ ಅವರು ಮತ್ತೊಮ್ಮೆ ನಮ್ಮ ಡಿಜಿಟಲ್ ಅಸ್ತ್ರನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತಾನೆ ಹೇಳ್ತೀನಿ. Thank you, ಧನ್ಯವಾದ.